ವಿಡಿಯೋದ ವಿಷಯ ಯಾರು ಯಾರ ಅವತಾರ. ಇದಕ್ಕೆ ನಾವು ಮೊರೆ ಹೋಗಬೇಕು ಅಂದರೆ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರ ಸರ್ವಮೂಲ ಗ್ರಂಥಗಳನ್ನು ಮೊರೆ ಹೋಗಬೇಕು. ಆ ಗ್ರಂಥಗಳಿಗೆ ಮೊರೆ ಹೋದಾಗ ಮಾತ್ರ, ಆ ಗ್ರಂಥಗಳನ್ನು ಅಧ್ಯಯನ ಮಾಡಿದಾಗ ಮಾತ್ರ, ಆ ಗ್ರಂಥಗಳಿಗೆ ಸರ್ವಜ್ಞಕಲ್ಪ ಶ್ರೀಮಟ್ಟೀಕಾಕೃತ್ಪಾದರೆ ಮೊದಲಾದ ಮಹನೀಯರು ಏನು ಟೀಕಾ ಟಿಪ್ಪಣಿಗಳನ್ನು ಬರೆದಿದ್ದಾರೋ ಆ ಟೀಕಾ ಟಿಪ್ಪಣಿಗಳನ್ನು ನೋಡಿದಾಗ ಯಾರು ಯಾರ ಅವತಾರ ಅಂತ ನಮಗೆ ತಿಳಿತದೆ. ಇಡೀ ಸರ್ವಮೂಲ ಗ್ರಂಥಗಳಲ್ಲಿ ಆಚಾರ್ಯರು ಹೇಳಿದ್ದನ್ನು ನಾವು ತಿಳಿಯೋದಾದರೂ ಹೇಗೆ? ಅಷ್ಟೆಲ್ಲ ಅಧ್ಯಯನ ಮಾಡಲಿಕ್ಕೆ ನಮಗೆ ಆಗುವುದಿಲ್ಲ ಅಂತ ಅನ್ನೋದಾಗಿದ್ದರೆ ನಾನು ಎರಡು ಕೃತಿಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಮೊದಲನೆಯದಾಗಿ ನಾರಾಯಣ ಪಂಡಿತಾಚಾರ್ಯರು ಬರೆದಿರತಕ್ಕಂತಹ ಅಂಶಾವತಾರ ಅಂತ ಒಂದು ಪುಸ್ತಕ. ಪ್ರಾಯಶಃ ಇವತ್ತು ಮಾರುಕಟ್ಟೆಯಲ್ಲಿ ಆ ಪುಸ್ತಕ ಉಪಲಬ್ಧವಿಲ್ಲ. ನಾನು ನೋಡಿದ್ದೆ ಅದನ್ನು ಹಿಂದೆ ಒಂದು ಕಡೆಗಿದೆ, ನಮ್ಮ ಲೈಬ್ರರಿಯಲ್ಲಿಯೂ ಕೂಡ ಇದೆ, ಒಂದು ಪ್ರತಿ ಇದೆ. ತಿರ್ಗಾ ಈಗ ಅದು ಮುದ್ರಣಗೊಂಡದ್ದನ್ನು ನಾನು ಗಮನಿಸಿಲ್ಲ, ಮುದ್ರಣವಾಗಿದ್ದರೆ ಸಂತೋಷ. ಅದರ ವೈಶಿಷ್ಟ್ಯ ಏನು, ಆ ಪುಸ್ತಕದ ವೈಶಿಷ್ಟ್ಯ ಏನು ಅಂದರೆ, ಅಕಾರಾದಿ ವರ್ಣಮಾಲೆಯನ್ನು ಆಧರಿಸಿ, ಅಂದರೆ ಅಕಾರದ ಒಂದು ಟೈಪ್ ಡಿಕ್ಷನರಿ ಇದ್ದಂತೆ, ಅಕಾರಾದಿ ವರ್ಣಮಾಲೆಯ ಕ್ರಮದೊಳಗೆ ದೇವತೆಗಳ, ದೈತ್ಯರ ಅಂಶ, ಆವೇಶ, ಅವತಾರಗಳ ಚಿಂತನೆಯನ್ನ ಬಹಳ ಚೊಕ್ಕದಾಗಿ ಕೊಟ್ಟಿದ್ದಾರೆ ನಾರಾಯಣ ಪಂಡಿತಾಚಾರ್ಯರು. ಆದರೆ ಪ್ರಾಚೀನ ಕೃತಿ ಹಸ್ತಪ್ರತಿಗಳಲ್ಲಿ ಸ್ವಲ್ಪ ಏನೋ ವ್ಯತ್ಯಾಸ ಇದ್ದದ್ದರಿಂದಾಗಿ ಕೆಲವು ಪಂಡಿತರಿಗೆ ಆ ವಿಷಯಕವಾಗಿ, ನಾರಾಯಣ ಪಂಡಿತಾಚಾರ್ಯರ ವಿಷಯಕವಾಗಿ, ಅಂದರೆ ಹೀಗೆ ಅವರು ಬರಲಿಕ್ಕೆ ಸಾಧ್ಯ ಇಲ್ಲ ಅಂತನ್ನುವಂತಹ ಚರ್ಚೆಯೋ ಇನ್ನೇನೋ ಕೆಲವು ವಿವಾದಗಳಿಂದಾಗಿ ಆ ಪುಸ್ತಕ ಮರುಮುದ್ರಣಗೊಂಡಿರಲಿಕ್ಕಿಲ್ಲ ಅಂತ ನಾನು ಅನ್ಕೋತೇನೆ. ಇರಲಿ, ಅದೊಂದು ಪುಸ್ತಕ. ದೇವತೆಗಳ, ದೈತ್ಯರ ಅಂಶ, ಆವೇಶ, ಅವತಾರಗಳ ಚಿಂತನೆಯನ್ನ ನಾರಾಯಣ ಪಂಡಿತಾಚಾರ್ಯರು ಶ್ರೀಮದಾಚಾರ್ಯರ ಕಾಲದಲ್ಲಿ ರಚನೆ ಮಾಡಿದ್ದು ಅಂತನ್ನೋದು ಪ್ರಾಚೀನವಾಗಿ. ತದನಂತರದಲ್ಲಿ ನಾರಾಯಣ ಪಂಡಿತಾಚಾರ್ಯರ ನಂತರದಲ್ಲಿ ಆ ಪುಸ್ತಕ ಇವತ್ತು ಪ್ರಾಯಶಃ ಮಾರ್ಕೆಟ್ನಲ್ಲಿ ಇಲ್ಲ, ಇದ್ದರೆ ತುಂಬ ಸಂತೋಷ. ಅದನ್ನು ಪ್ರಕಟಗೊಳಿಸಿದವರು ಯಾರು ಅಂದರೆ, ಪ್ರಕಾಶನ ಮಾಡಿದವರು ಯಾರು ಅಂದರೆ ನಮ್ಮ ಡಾಕ್ಟರ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯರು. ಅವರದ್ದೇ ಇನ್ನೊಂದು ಮಹಾಭಾರತ ತಾತ್ಪರ್ಯ ನಿರ್ಣಯ ಎನ್ನುವಂತಹ ಕನ್ನಡ ಅನುವಾದದ ಪುಸ್ತಕವನ್ನು ಅವರೇನು ಮಾಡಿದ್ದಾರೋ ಅದರಲ್ಲಿಯೂ ಕೂಡ ಪರಿಶಿಷ್ಟದಲ್ಲಿ ಆ ಗ್ರಂಥವನ್ನು ಅವರು ಮತ್ತೆ ಪ್ರಕಟ ಮಾಡಿದ್ದಾರೆ. ಹೀಗಾಗಿ ಅಲ್ಲಿ ನೋಡಿದಾಗ ತಮಗೆ ಸಿಗಬಹುದು.
ಇರಲಿ, ಅದೊಂದು ಸಿಕ್ಕಿಲ್ಲ ಅಂತ ಇಟ್ಕೊಳ್ಳೋಣ. ಬೇಕಾದರೆ ಸರ್ವಮೂಲಗಳನ್ನು ನಾವು ನೋಡಿ ತಿಳಿಯೋದು, ಸರ್ವಮೂಲಗಳನ್ನು ನೋಡಿ ತಿಳಿದಾಗ ನಮಗೆ ಯಾವ ಪ್ರಶ್ನೆಯೂ ಬರುವುದಿಲ್ಲ. ಒಂದು ಆಗಲಿಲ್ಲ, ನಾರಾಯಣ ಪಂಡಿತಾಚಾರ್ಯರ ಅಂಶಾವತಾರವನ್ನು ನೋಡೋಣ, ಇರಲಿ, ಅದರಲ್ಲೇನೋ ಸ್ವಲ್ಪ ಭಿನ್ನಾಭಿಪ್ರಾಯಗಳಿದೆ ಅಂತ ಮಾತ್ರಕ್ಕೆ ಉಪಲಬ್ಧ ಇದ್ದು ನೋಡಿದಾಗ ಏನು ಭಿನ್ನಾಭಿಪ್ರಾಯ ಅಂತ ತಿಳ್ಕೊಂಡ್ಬಿಟ್ರೆ ಸಾಕು. ಏನೋ ಒಂದು 5% 10% ಭಿನ್ನಾಭಿಪ್ರಾಯ ಅಂಶಗಳೇನಿರ್ತದೆ ಅದನ್ನಷ್ಟು ನಾವು ಸರಿಪಡಿಸ್ಕೊಂಡ್ಬಿಟ್ರೆ ಆಗ್ತದೆ. ಅಷ್ಟು ಬುದ್ಧಿ ನಮಗಿಲ್ಲ ಅಂತ ಅನ್ನೋದಾದರೆ ನಮ್ಮಂತಹ ಮುಗ್ಧರನ್ನ ನೋಡಿಯೇ ಮಹಾನುಭಾವರಾದ ಶ್ರೀಮದ್ ಜಗನ್ನಾಥ ದಾಸಾರ್ಯ ವರ್ಯರು ಪರಮಾದ್ಭುತವಾದ ಕೃತಿಯನ್ನು ರಚನೆ ಮಾಡಿದ್ದಾರೆ, ಶ್ರೀಮದ್ ಹರಿಕಥಾಮೃತ ಸಾರ ಅಂತ. ಇದೊಂದು ಶ್ರೀಮದ್ ಹರಿಕಥಾಮೃತ ಸಾರ ಗ್ರಂಥವನ್ನ ಇಟ್ಕೊಂಡ್ಬಿಟ್ರೆ ಸಾಕು, ನಮಗೆ ಯಾವ ಸಮಸ್ಯೆಗಳು ಬರುವುದಿಲ್ಲ, ಯಾವ ಸಮಸ್ಯೆಗಳು ಬರುವುದಿಲ್ಲ. ತತ್ರಾಪಿ ಹರಿಕಥಾಮೃತ ಸಾರದ 21ನೇ ಸಂಧಿಯಲ್ಲಿ ಯಾರ್ಯಾರು ಯಾರ್ಯಾರ ಅವತಾರ ಅನ್ನೋದನ್ನ ಸಮಗ್ರ ಚಿತ್ರಣವನ್ನು ಕೊಟ್ಟಿದ್ದಾರೆ ಮಹಾನುಭಾವರಾದ ಜಗನ್ನಾಥದಾಸಾರ್ಯ ವರ್ಯರು. ಪರಮಾತ್ಮನ ಅನಂತ ಅವತಾರಗಳನ್ನು ಯಾರಿಗೂ ಎಣಿಸಲಿಕ್ಕಾಗುವುದಿಲ್ಲ. ಪ್ರಧಾನವಾಗಿ ಎಷ್ಟು ಹೇಳಬೇಕು ಅಷ್ಟನ್ನು ಜಗನ್ನಾಥದಾಸಾರ್ಯ ವರ್ಯರು ಹೇಳಿದ್ದಾರೆ. ಮಹಾಲಕ್ಷ್ಮೀ ದೇವಿಯ ಅವತಾರಗಳು, ವಾಯುದೇವರ ಅವತಾರ, ಬ್ರಹ್ಮದೇವರಿಗಂತೂ ಅವತಾರವೇ ಇಲ್ಲ, ವಾಯುದೇವರ ಅವತಾರ, ಭಾರತೀ ದೇವಿಯ ಅವತಾರ, ಅದೇ ರೀತಿಯಾಗಿ ರುದ್ರದೇವರ ಅವತಾರ, ಶೇಷದೇವರ ಅವತಾರ, ಎಲ್ಲರ ಅವತಾರಗಳನ್ನು ಕಕ್ಷಾ ತಾರತಮ್ಯಕ್ಕನುಗುಣವಾಗಿ ಎಲ್ಲರ ಅವತಾರಗಳನ್ನು ಬಹಳ ಸುಂದರವಾಗಿ ವಿವರಣೆಯನ್ನು ಮಾಡಿಕೊಟ್ಟ ಆದ ಮೇಲೆ ಮತ್ತೆ ನಾವು ಈ ಅವತಾರಗಳ ಬಗ್ಗೆ ಜಿಜ್ಞಾಸೆಗೆ ತೊಡಗೋದು. ಆ ಹರಿಕಥಾಮೃತ ಸಾರದಲ್ಲಿ ಆ ಭಾಗ ಇದೆ ಅಂತಲೇ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿದೆ. ಆದರೂ ಕೂಡ ನಮ್ಮದೇ ಆದ ಒಂದು ನಂಬಿಕೆಯಲ್ಲಿ ನಾವು ಮತ್ತೆ ಮಗ್ನರಾಗಿ ಬಿಡ್ತೇವೆ. ಅದು ನಮಗೆ ಅರ್ಥ ಆಗಿಲ್ಲ, ಇದು ನಮಗೆ ಅರ್ಥ ಆಗಿಲ್ಲ ಅಂತ ತಿಳ್ಕೊಂಡ್ಬಿಡ್ತೇವೆ. ಆದ್ದರಿಂದಾಗಿ ನಾವು ಗೊಂದಲಕ್ಕೆ ಒಳಗಾಗಬಾರದು ಅಂತಾಗಿದ್ದರೆ ಈ ಮಹನೀಯರ ಈ ಗ್ರಂಥಗಳು ನಮಗೆ ಪರಮೋಪಕಾರಿಯಾಗಿವೆ. ಆದ್ದರಿಂದ ಇಷ್ಟು ಸಂಕ್ಷಿಪ್ತದೊಳಗೆ ನಾನು ಯಾರು ಯಾರ ಅವತಾರ ನಾವು ಹೇಗೆ ತಿಳಿಬೇಕು ಅಂತ ಅನ್ನೋದನ್ನು ತಿಳಿಸಿಕೊಟ್ಟೆ, ಒಂದು ಗೈಡ್ ಕೊಟ್ಟೆ ಅಷ್ಟೇನೆ, ಒಂದು ಜಸ್ಟ್ ಒಂದು ಗೈಡ್. ಇನ್ನು ಓದಬೇಕಾದದ್ದು ನಮ್ಮ ಕರ್ತವ್ಯ, ನಾವು ಓದಬೇಕಿನ್ನ ಭಕ್ತರು ನಾವು ಓದಬೇಕು. ಸರಿ, ಇನ್ನು ನೆಗೆಟಿವ್ ಕಮೆಂಟ್ಗೆ ಒಂದು ಉತ್ತರವನ್ನು ಇಲ್ಲಿ ಕೊಡಬೇಕಾಗಿದೆ, ಅನಿವಾರ್ಯ ಇದೆ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ನಮ್ಮ ಗುರುಗಳು ನನಗೆ ಪಾಠ ಮಾಡಿದಂತಹ ಗುರುಗಳು ನಮಗೆ ಕಲಿಸಿರ್ತಕ್ಕಂತಹ ಒಂದು ಕ್ರಮ ಏನಿದೆ, ಜೊತೆಗೆ ನಮ್ಮ ತಂದೆ ತಾಯಿಗಳ ಸಂಸ್ಕಾರ, ಅವರ ಉಪಾಸನೆಯ ಕ್ರಮ ಏನಿದೆ ಅದರ ಬಗ್ಗೆ ನಾನು ವಿವರಣೆಯನ್ನು ಕೊಟ್ಟಿದ್ದೆ.
ಅಂದರೆ ಶ್ರೀಮದ್ ವಾದಿರಾಜ ಗುರುಸಾರ್ವಭೌಮರು ದೇವತೆಗಳ ಅವತಾರ ಅನ್ನುವುದರಲ್ಲಿ ಸಂಶಯವಿಲ್ಲ, ಯಾವ ದೇವತೆಗಳು ಅಂತ ಚಿಂತನೆ ಮಾಡಬೇಡ, ಅದು ನಿನ್ನ ಯೋಗ್ಯತೆಗೆ ನಿಲುಕದ್ದು ಅಂತ ಹೇಳಿದ್ರು. ಅಕಸ್ಮಾತ್ ನೀನು ಚಿಂತನೆ ಮಾಡಿದ ದೇವತೆಗಳಿಗಿಂತಲೂ ಉತ್ತಮರಾಗಿದ್ದರೂ ಕೂಡ ಅಪರಾಧ, ಅಧಮರಾಗಿದ್ದರೂ ಕೂಡ ಅಪರಾಧ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ತಮ್ಮ ಗ್ರಂಥದಲ್ಲಿ ತಿಳಿಸಿಕೊಡ್ತಾರೆ, ಪ್ರಾಯಶಃ ಕೃಷ್ಣಾಮೃತ ಮಹಾರ್ಣವದಲ್ಲಿ ತಿಳಿಸಿಕೊಡ್ತಾರೆ ಅಂತ ಅನ್ಕೋತೇನೆ. ಯಾವಾಗಲೂ ಕೂಡ ದೊಡ್ಡವರನ್ನ ಚಿಕ್ಕವರನ್ನಾಗಿ ಮಾಡಿದರೆ, ಚಿಕ್ಕವರನ್ನ ದೊಡ್ಡವರನ್ನಾಗಿ ಮಾಡಿದರೆ ದೇಶಕ್ಕೆ ಅದು ಒಳಿತಲ್ಲ. ಅಷ್ಟೇ ಅಲ್ಲ, ಯಾರು ಹಾಗೆ ಚಿಂತನೆ ಮಾಡ್ತಾರೆ ಅವರು ತಮ್ಮ ಸ್ಥಾನದಿಂದ ಚ್ಯುತಿ ಹೊಂತಾರೆ ಎಂಬುದಾಗಿ ಶ್ರೀಮದಾಚಾರ್ಯರು ಕಟ್ಟಚ್ಚರವನ್ನು ಕೊಡ್ತಾರೆ. ಸಮಾನಾಂ ವಿಷಮಾ ಪೂಜಾ ಎನ್ನುವಂತಹ ಶ್ಲೋಕದಲ್ಲಿ ಆ ವಿವರಣೆಯನ್ನು ಕೊಡ್ತಾರೆ. ಮತ್ತೆ ಆ ಪ್ರಸಂಗ ಬರುತ್ತದೆ, ಆಗ ನಾನು ವಿವರಣೆಯನ್ನು ಕೊಡ್ತೇನೆ. ಹೀಗಾಗಿ ಯಾರನ್ನ ಯಾರು ಅಂತ ತಿಳಿಯುವ ಶಕ್ತಿ ನಮಗಿಲ್ಲ ಅಂದ ಮೇಲೆ ಅದರ ಗೋಜಿಗೆ ಹೋಗಬಾರದು ನಾವು. ಆ ನಿಟ್ಟಿನೊಳಗೆ ನಾನು ಯಾವತ್ತೂ ಕೂಡ ತಟಸ್ಥ ಭಾವನೆಯಲ್ಲಿ ಇದ್ದೇನೆ ಅಂತ ಒಂದರ್ಥ. ಒಂದರ್ಥ ಏನು ಅಂದರೆ, ಬಹಳ ಗೌರವದ ಭಾವನೆ ಇದೆ, ದೇವತೆಗಳೆನ್ನುವ ಫೀಲಿಂಗ್ ಇದೆ. ಆ ಭಾವನೆಗೆ ದೇವತೆಗಳು ಅಂತನ್ನುವಂತಹ ಭಾವನೆಯಲ್ಲಿ ಇವರೇ ಅಂತ ತೀರ್ಮಾನ ತೆಗೆದುಕೊಳ್ಳುವಂತಹ ಬುದ್ಧಿಶಕ್ತಿ ನನಗಿಲ್ಲ. ಆ ತಾರತಮ್ಯಕ್ಕೆ ಭಂಗ ಮಾಡಬಾರದು. ತಾರತಮ್ಯಕ್ಕೆ ಭಂಗವಾಗ್ತಿದ್ದರೆ ದೇಶಕ್ಕೂ ಹಾನಿ, ಆತ್ಮಕ್ಕೂ ಹಾನಿ ಎನ್ನುವುದನ್ನು ನಾನು ಮನಗಂಡದ್ದರಿಂದ ನಾನು ಹಾಗೆ ಉಪಾಸನೆಯಲ್ಲಿದ್ದೇನೆ ಅಂತ ಹೇಳಿದ್ದಕ್ಕೆ ಕೆಲವರು ಪ್ರಶ್ನೆಯ ರೂಪದಲ್ಲಿ, ಇನ್ನು ಕೆಲವರು ಅದನ್ನು ನಾನು ಸಿದ್ಧಾಂತ ಅಂತಲೇ ನಂಬಿಟ್ಟಿದ್ದೀನಿ ಅಂತನ್ನುವ ನಿಟ್ಟಿನೊಳಗೆ ಪ್ರಶ್ನೆಗಳನ್ನು ಹಾಕಿದ್ದು ಸ್ವಲ್ಪ ಅದೇಕೋ ಅವರಿಗೆ ವಿವರಣೆ ನಾನು ಕೊಡಬೇಕು ಅಂತ ಅನ್ನಿಸ್ತು. ಏನು ಅಂದರೆ, ಪ್ರಾತಸ್ಮರಣೀಯರಾದ ಶ್ರೀ ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು, ಪ್ರಾತಸ್ಮರಣೀಯರಾದ ಶ್ರೀ ರಘುತ್ತಮ ತೀರ್ಥ ಶ್ರೀಪಾದಂಗಳವರು, ಇವರನ್ನು ನೀವು ಇಂಥವರ ಅವತಾರ ಅಂತ ಹೇಳ್ತೀರಲ್ಲ, ಅದನ್ನು ನಂಬ್ತೀರಲ್ಲ ಅಂತ. ನಾವು ನಂಬುವುದೇ ಇಲ್ಲ, ಅದನ್ನೂ ನಂಬುವುದಿಲ್ಲ. ಅದು ನಿಮಗೆ ಸ್ಪಷ್ಟ ಇರಲಿ. ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರನ್ನ ನಾನು ಆ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಅದನ್ನು ಇಷ್ಟಪಡುವುದಿಲ್ಲ. ಇಂಥವರ ಅವತಾರ ಅಂತ ಹೇಳ್ತೀರಿ ನೀವು ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಹೇಳ್ತೇನೆ, ಹಾಗೆ ಯಾರಾದರೂ ಹೇಳ್ತಾ ಇದ್ರೆ ನನ್ನ ದೃಷ್ಟಿಕೋನದಲ್ಲಿ ಅದು ಅಪರಾಧ. ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಇಂಥವರ ಅವತಾರ ಅಂತ ಹೇಳ್ತಾರೆ, ಹಾಗೆ ಎಲ್ಲೂ ಪ್ರಮಾಣಗಳು ನಮಗೆ ಸಿಕ್ಕಿಲ್ಲ. ನಮ್ಮ ಗುರುಗಳು ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಪುಸ್ತಕ ಬರೆದದ್ದನ್ನು ನಿಮಗೆ ನಾನು ತೋರಿಸ್ತೇನೆ. ದೇವತಾ ಅವತಾರ ಅಂತ ಇಷ್ಟೇ ಬರೆದಿದ್ದಾರೋ ಹೊರತು ಇಂಥದ್ದೇ ದೇವತೆಗಳ ಅವತಾರ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಅಂತ ಬರೆದಿಲ್ಲ ನಮ್ಮ ಗುರುಗಳು. ಆ ಪುಸ್ತಕದ ಪ್ರೂಫ್ ಕರೆಕ್ಷನ್ ಮಾಡಿದ್ದು ಕೂಡ ನಾವೇ ಬೇಕಾದಷ್ಟು ಬಾರಿ ಆ ಪುಸ್ತಕವನ್ನು ನಾವು ನೋಡಿದ್ದೇವೆ, ಓದಿದ್ದೇವೆ. ಬರೀ ಪ್ರೂಫ್ ಕರೆಕ್ಷನ್ ಮಾಡೋದು ಅಷ್ಟೇ ಅಲ್ಲ, ಬೇಕಾದಷ್ಟು ಬಾರಿ ಆ ಪುಸ್ತಕವನ್ನು ಓದಿದ್ದೇವೆ.
ಸಂದರ್ಭ ಬಂದಾಗಲೆಲ್ಲ ದೇವತೆಗಳ ಅವತಾರ ಶ್ರೀಮದ್ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಅಂತ ಹೇಳಿದ್ದಾರೋ ವಿನಃ ಎಲ್ಲೆಲ್ಲೆಲ್ಲೆಲ್ಲೆಲ್ಲೂ ಕೂಡ ಇಂತಹ ದೇವತೆಯ ಅವತಾರ ಅಂತ ನಮ್ಮ ಗುರುಗಳು ಪುಸ್ತಕದಲ್ಲೂ ಬರೆದಿಲ್ಲ, ನಮಗೆ ಹಾಗೆ ಪಾಠನೂ ಹೇಳಿಲ್ಲ. ಆದ್ದರಿಂದ ನಾವು ನಂಬೋದೂ ಇಲ್ಲ. ಅಂದಾಕ್ಷಣಕ್ಕೆ ನೀವೀಗ ಬರೆದಿದ್ದೀರಲ್ಲ ಅಂದರೆ ನಾನು ಬರೆದದ್ದಲ್ಲ, ಅಂದರೆ ನೀವು ಯಾರೋ ಪುಸ್ತಕವನ್ನು ಬರೆದದ್ದನ್ನು ನೋಡಿ ಹೀಗೆ ಬರೆದಿದ್ದಾರಲ್ಲ ಅಂತ ಯಾರದೋ ಒಂದು ಪುಸ್ತಕವನ್ನು ತೋರಿಸಬಹುದು, ಅಂತಹ ಒಂದು ಪುಸ್ತಕ ಇರಬಹುದು. ಅದು ನನಗೆ ಸಿಕ್ಕಿರಲಿಕ್ಕಿಲ್ಲ. ನಾನು ಹೇಳಿದೆ, ನನ್ನ ಗುರುಗಳು ನನಗೆ ಪಾಠ ಹೇಳಿದ ಕ್ರಮ ಹೇಗೆ ಅನ್ನೋದನ್ನು ನಾನು ಹೇಳಿದೆ, ನಮ್ಮ ತಂದೆ ತಾಯಿಗಳು ನನಗೆ ಕೊಟ್ಟ ಸಂಸ್ಕಾರದ ಕ್ರಮ ಹೇಗೆ ಅಂತ ನಾನೀಗ ವಿವರಣೆ ಕೊಟ್ಟೆ. ಹೀಗಾಗಿ ಇನ್ನೊಬ್ಬರು ಏನಾದರೂ ಬರೆದಿದ್ದರೆ ನನ್ನ ದೈವ ಛಲೋ ಇದೆ, ಹಾಗೆ ಇರತಕ್ಕಂತಹ ಪುಸ್ತಕ ನನಗೆ ದೊರೆತಿಲ್ಲ. ನನ್ನ ಭಾಗ್ಯ ದೊಡ್ಡದಿದೆ, ಗುರುಗಳ ಅನುಗ್ರಹ ನನಗಿದೆ. ಹೀಗಾಗಿ ಅಂತಹ ಇಂತಿಂಥವರು ಇಂತಿಂಥವರ ಅವತಾರ, ಇಂತಿಂಥವರು ಇಂತಿಂಥವರ ಅವತಾರ ಅಂತ ಹೇಳುವ ಪುಸ್ತಕ ನನಗೆ ದೊರೆತಿಲ್ಲ. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಎಲ್ಲ ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಅಂತಹ ಪುಸ್ತಕ ನನಗೆ ಸಿಗುವುದೂ ಬೇಡ. ಯಾಕೆ ಅಂದರೆ ನಮ್ಮ ಬುದ್ಧಿಗೆ ನಿಲುಕದ ಆ ವಿಚಾರ ಏನಿದೆ, ಹರಿಕಥಾಮೃತ ಸಾರದಲ್ಲಿ ಜಗನ್ನಾಥದಾಸರು ಹೇಳದೇ ಇರತಕ್ಕಂತಹ ವಿಷಯಗಳ ಬಗ್ಗೆ ಆಗಲಿ, ಸ್ವತಃ ವಾದಿರಾಜ ಗುರುಸಾರ್ವಭೌಮರಾಗಲಿ ಅಥವಾ ವ್ಯಾಸರಾಜ ಗುರುಸಾರ್ವಭೌಮರಾಗಲಿ ಅಥವಾ ಶ್ರೀಮದ್ ಟೀಕಾಕೃತ್ಪಾದರಾಗಲಿ ಅಥವಾ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಾಗಲಿ, ಇವರು ಯಾರೂ ಹೇಳದೇ ಇರತಕ್ಕಂತಹ ವಿಚಾರಗಳ ಪುಸ್ತಕ ಏನಿದೆ ಅಂತಹ ಪುಸ್ತಕ ನಮಗೆ ಸಿಗೋದೂ ಬೇಡ. ದೊರೆಯದೇ ಇದ್ದದ್ದೇ ನಮ್ಮ ಸೌಭಾಗ್ಯ ಅಂತ ನಾನು ತಿಳಿತೇನೆ. ಅದನ್ನೇನಾದರೂ ಅಕಸ್ಮಾತ್ ಹಾಗೆ ಬರೆದಿದ್ದೇನಾದರೂ ಪುಸ್ತಕ ತಮ್ಮ ಬಳಿ ಸಿಕ್ಕು, ಅದು ಹೀಗೆ ನೀವು ಈ ಸಂಪ್ರದಾಯದವರು, ಅವರ ಸಂಪ್ರದಾಯದ ಹೆಸರೇ ಹಾಕಿದ್ದಾರೆ, ನಾನು ಅದನ್ನು ಕೂಡ ಉಲ್ಲೇಖ ಮಾಡಲಿಕ್ಕೆ ಇಚ್ಛೆ ಪಡುವುದಿಲ್ಲ. ಯಾಕೆಂದರೆ ನನಗೆ ಸಂಘರ್ಷ ಬೇಡ, ನನ್ನ ಉದ್ದೇಶವೇ ಆದಿದೆ ಸಾಮಾಜಿಕವಾಗಿ ನಾವೆಲ್ಲರೂ ಕೂಡ ಒಕ್ಕಟ್ಟಿನಿಂದ ಹೋಗೋಣ ಎನ್ನುವಂತಹ ಭಾವನೆ ನನಗಿರೋಣದರಿಂದಾಗಿ ನಾನು ಆ ರೀತಿಯಾಗಿ ಹೇಳುವುದಿಲ್ಲ. ಸರಿ, ಇಂಥವರು XYZ ಈ ರೀತಿಯಾಗಿ ಈ ಪುಸ್ತಕದಲ್ಲಿ ಬರೆದಿದ್ದಾರೆ ಅಂತಾದರೆ ಆ XYZ ಲೇಖಕರ ಅಭಿಪ್ರಾಯವಾಗಿರ್ತದೆ ವಿನಃ ನಮ್ಮ ಒಂದು ಸಂಪ್ರದಾಯ ಅಂತೇನಿದೆ, ಟಾರ್ಗೆಟ್ ಮಾಡಿ ಮಾತಾಡ್ತಕ್ಕಂತಹ ಒಂದು ಸಂಪ್ರದಾಯ ಅಂತೇನಿದೆ, ಆ ಸಂಪ್ರದಾಯದವರೆಲ್ಲರೂ ಹೀಗೆ ಅನುಸರಿಸ್ತಾರೆ ಅಂತ ತಿಳಿದರೆ ಅದು ತಿಳಿದವರ ತಪ್ಪಾಗುತ್ತೆ ವಿನಃ ಅವರು ಎಲ್ಲರೂ ಹಾಗೆ ಉಪಾಸನೆ ಮಾಡ್ತಾರೆ ಅಂತ ನಾವು ತಿಳಿಬಾರದು. ನಾನೇ ಹೇಳ್ತಾ ಇದ್ದೇನೆ, ನೀವು ಯಾವುದನ್ನು ಟಾರ್ಗೆಟ್ ಮಾಡಿದ್ದೀರಿ ಅಂದರೆ ನೀವು ಏನನ್ನ ಅನ್ಕೊಂಡಿದ್ದೀರಿ ಅದು ಹಾಗೇ ಇರ್ತದೆ ಅಂತ ತಿಳಿಬೇಡಿ ದಯವಿಟ್ಟು. ನಾನು ಏನು ಅನ್ಕೊಂಡಿದ್ದೇನೆ ಹಾಗೇನೆ ಸೊಸೈಟಿ ಎಲ್ಲ ಅನ್ಕೋತದೆ, ನಾನು ಅನ್ಕೊಂಡದ್ದೇ ಸರಿ, ನಾನು ಅನ್ಕೊಂಡಂತೆ ಎಲ್ಲರೂ ಅನ್ಕೋಬೇಕು ಅಂತ ಅನ್ನೋದೇನಿದೆ ಅದು ನಮ್ಮ ಭ್ರಮಾಲೋಕದ ನಮ್ಮ ಚಿತ್ತ ಭ್ರಮೆಗೊಂಡ ಒಂದು ಅವಸ್ಥೆ ಅಂತ ನನಗನ್ನಿಸ್ತದೆ. ಹಾಗೆ ಬೇಡ, ನಾನು ಅನ್ಕೊಂಡಂತೆ ಇರ್ತದೆ ಅಂತ ಅಲ್ಲ. ಯಾವುದೋ ಒಂದು ಪುಸ್ತಕದಲ್ಲಿ ನೀವು ಮುಗ್ಧ ಭಕ್ತರು ನೋಡಿದ್ದರೆ ಅದು ಆ ಲೇಖಕನ ಅಭಿಪ್ರಾಯ ಅಂತೇಳಿರಿ ಹೊರತು ಆ ಸಂಪ್ರದಾಯದವರೆಲ್ಲ ಹಾಗೆ ಚಿಂತನೆ ಮಾಡ್ತಾರೆ ಅಂತ ತಿಳಿಬೇಡಿ. ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರ ಬಗ್ಗೆಯೂ ಅಷ್ಟೇ. ನಾನು ನೋಡಿ ನನ್ನ ಮುಕ್ತ ಅಭಿಪ್ರಾಯವನ್ನು ಪ್ರಾಂಜಲ ಮನಸ್ಸಿನಿಂದ ಹೇಳ್ತಾ ಇದ್ದೇನೆ. ನಾನು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರನ್ನ ಬಿಟ್ಟರೆ ಇನ್ಯಾರನ್ನೂ ಕೂಡ ಇವರು ಇಂಥವರ ಅವತಾರ ಅಂತನ್ನುವುದರ ಬಗ್ಗೆ ತಟಸ್ಥ ಭಾವನೆಯವನಾಗಿರ್ತೇನೆ. ಅದನ್ನು ನಾನು ನಿರಾಕರಣೆನೂ ಮಾಡುವುದಿಲ್ಲ, ಅದಕ್ಕೆ ನಾನು ಪುರಸ್ಕಾರನೂ ಮಾಡಲಿಕ್ಕೆ ಹೋಗುವುದಿಲ್ಲ. ಅದು ಸರಿಯಾದ ದಾರಿ ಅಂತಲೂ ಆ ದಾರಿಗೆ ಹೋಗುವುದಿಲ್ಲ, ಅಥವಾ ಅದು ತಪ್ಪು ಅಂತನ್ನುವ ಆ ತಿರಸ್ಕಾರದ ದಾರಿಯಲ್ಲೂ ಹೋಗುವುದಿಲ್ಲ. ಇಷ್ಟು ಖಡಾಖಂಡಿತವಾಗಿ ನನ್ನ ನಿರ್ಧಾರವನ್ನು ಹೇಳಿದ್ದಕ್ಕೆ ನನ್ನ ಗುರುಗಳಿಗೆ ಕೋಪ ಬರುತ್ತದೆ, ಅಥವಾ ನನ್ನ ಕುಲಪತಿಗಳಿಗೆ ಕೋಪ ಬರುತ್ತದೆ, ಅಥವಾ ನನ್ನ ಸ್ವಾಮಿಗಳಿಗೆ ಕೋಪ ಬರುತ್ತದೆ ಅಂತ ನಾನು ಚಿಂತನೆ ಮಾಡ್ತಿಲ್ಲ. ಯಾಕೆಂದರೆ ಪಕ್ಕಾ ಇದೆ, ಅವರಿಗೆ ಬರುವುದೇ ಇಲ್ಲ. ಅವರು ಹಾಗೇನೇ ಇದ್ದಾರೆ. ಅವರು ತೋರಿಸಿಕೊಟ್ಟ ದಾರಿಯಲ್ಲೇ ನಾನು ಇರೋದರಿಂದಾಗಿ ಅವರಿಗೆ ಏಕೆ ಕೋಪ ಬರುತ್ತದೆ? ಬರುವುದಿಲ್ಲ. ನಮ್ಮ ಗುರುಗಳ, ನಮ್ಮ ಕುಲಪತಿಗಳ, ನಮ್ಮ ಸ್ವಾಮಿಗಳ ಉಪನ್ಯಾಸದಲ್ಲಿ ಎಲ್ಲಾದರೂ ಕೂಡ ಇಂಥವರು ಇಂಥವರ ಅವತಾರ, ಇಂಥವರು ಇಂಥವರ ಅವತಾರ ಅಂತ ಹೇಳಿ ಉಪನ್ಯಾಸ ಮಾಡಿದ್ದನ್ನು ನೀವು ಗಮನಿಸಿದರೆ ದಯವಿಟ್ಟು ನನಗೆ ಕಳಿಸಿ, ದಯವಿಟ್ಟು ನನಗೆ ಕಳಿಸಿ. ಎಲ್ಲೂ ಹಾಗೆ ಹೇಳಿದ್ದನ್ನು ನಾನು ಗಮನಿಸಿಲ್ಲ. ಇಷ್ಟಕ್ಕೂ ಒಂದು ಮಾತು ನಾವು ನೆನಪಿಟ್ಟುಕೊಳ್ಳೋಣ, ಇಂಥವರ ಅವತಾರ ಅಂದಾಗ ಮಾತ್ರ ಅವರು ದೊಡ್ಡವರಾಗ್ತಾರೆ ಅಂತ ತಿಳಿದ್ರೆ ಅದೂ ನಮ್ಮ ಪೆದ್ದತನವೇ. ಯಾರು ದೊಡ್ಡವರಾಗೋದು ಎದರಿಂದ ದೊಡ್ಡವರಾಗ್ತಾರೆ ಅಂದರೆ ಅವರು ಮಾಡಿರುವ ಜ್ಞಾನದ ಕಾರ್ಯಗಳಿಂದ ದೊಡ್ಡವರಾಗ್ತಾರೆ, ಅವರು ಮಾಡಿರುವ ತಪಸ್ಸಿನಿಂದ ಅವರು ದೊಡ್ಡವರಾಗ್ತಾರೆ, ಅವರಲ್ಲಿ ಇರುವ ಸದ್ಗುಣಗಳಿಂದ ಅವರು ದೊಡ್ಡವರಾಗ್ತಾರೆ, ಅವರು ಮಾಡುವ ಪಾಠ ಪ್ರವಚನಗಳಿಂದ ಅವರು ದೊಡ್ಡವರಾಗ್ತಾರೆ. ಎಷ್ಟು ಜನ ಶ್ರೀಮನ್ಯಾಯಸುಧಾ ಪಂಡಿತರನ್ನ ಅವರು ಜಗತ್ತಿಗೆ ಕೊಟ್ಟರು, ಅದರಿಂದ ಅವರು ದೊಡ್ಡವರಾಗಿರ್ತಾರೆ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ, ಶ್ರೀಮದ್ ಟೀಕಾಕೃತ್ಪಾದರ, ಶ್ರೀಮದ್ ಟಿಪ್ಪಣಿಕಾರರ ಗ್ರಂಥಗಳಿಗೆ ಅವರು ಎಷ್ಟು ವ್ಯಾಖ್ಯಾನ ಮಾಡ್ತಾರೆ, ಎಷ್ಟು ಆ ವಿಷಯಗಳನ್ನು ಅನುವಾದ ಮಾಡ್ತಾರೆ, ಎಷ್ಟು ಆ ಗ್ರಂಥಗಳಲ್ಲಿ ಆಳವಾಗಿ ಇಳಿತಾರೆ, ಅಷ್ಟು ಅವರು ದೊಡ್ಡವರು ಅಂತ ಅನಿಸ್ಕೋತಾರೆ ವಿನಃ, ಅವರು ಮಾಡುವ ಪವಾಡಗಳಿಂದ ಅವರು ದೊಡ್ಡವರು ಅಂತ ಅನ್ನಿಸ್ಕೋತಾರೆ ವಿನಃ ಇಂಥವರ ಅವತಾರ ಅನ್ನುವುದರಿಂದ ಅವರು ದೊಡ್ಡವರು ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಈ ಸಂದರ್ಭದಲ್ಲಿ ನಾನು ಪ್ರಭಂಜನಾಚಾರ್ಯರ ಅಲ್ಲ, ಸಾರಿ, ಯಾರು ಅಂದರೆ ನಮ್ಮ ಬನ್ನಂಜೆ ಗೋವಿಂದಾಚಾರ್ಯರ ಒಂದು ಪುಸ್ತಕವನ್ನು ಜೊತೆಗೆ ಅವರ ಒಂದು ಉಪನ್ಯಾಸವನ್ನು ನಾನು ಸ್ಮರಣೆಗೆ ತಂದುಕೊಳ್ತೇನೆ.
ಬನ್ನಂಜೆ ಗೋವಿಂದಾಚಾರ್ಯರು ಇದೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನನ್ನ ಶೈಲಿಯಲ್ಲಿ ನಾನು ಹೇಳಿದೆ, ಅವರ ಶೈಲಿಯಲ್ಲಿ ಅವರು ಹೇಳಿದ್ದಾರೆ. ಹೀಗೆ ಒಬ್ಬ ದಾಸರ ಬಗ್ಗೆ ವಾದ ವಿವಾದ ಬಂದಾಗ ಅವರ ಪುಸ್ತಕದಲ್ಲೂ ಇದೆ ಅದು. ಹೀಗೆ ಶ್ರೀಕೃಷ್ಣ ಪರಮಾತ್ಮ ತಿರುಗಿದ ಅಂದ ಮಾತ್ರಕ್ಕೇನೆ ಅಥವಾ ಇನ್ಯಾವುದೋ ಒಂದು ಮಹಿಮೆ ನಡೆದಿದ್ದರಿಂದಲೇನೆ ಆ ಮಹಾನುಭಾವರು ದೊಡ್ಡವರಾಗಬೇಕು ಅಂತೇನಿಲ್ಲ. ಅವರು ಸ್ವರೂಪತಃ ಅವರು ಕಾರ್ಯವನ್ನು ಮಾಡಿದ, ಅವರ ಸ್ವರೂಪತಃ ಅವರು ಉತ್ತಮರಾಗಿರ್ತಾರೆ, ಅಂತಹ ಕಾರ್ಯಗಳನ್ನು ಮಾಡಿರ್ತಾರೆ, ಆದ್ದರಿಂದಲೂ ಅವರು ಉತ್ತಮರಾಗಿರ್ತಾರೆ ಅಂತ ಇದೇ ವಿಚಾರವನ್ನೇ ಅವರು ಹೇಳ್ತಾರೆ. ಆದ್ದರಿಂದಾಗಿ ನನ್ನ ನಿಲುವು ನಾನು ಸ್ಪಷ್ಟ ಹೇಳಿದೆ. ಅದಕ್ಕೋಸ್ಕರ ರಘುತ್ತಮ ತೀರ್ಥ ಶ್ರೀಪಾದಂಗಳವರ, ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರ ವಿಷಯವನ್ನು ಇಟ್ಟುಕೊಂಡು ಸಮಾಜದಲ್ಲಿ ಗಲಭೆ ಎಬ್ಬಿಸುವುದು ಬೇಡ. ನಾವು ಅದನ್ನು ಇಂಥವರ ಅವತಾರ ಅಂತ ಒಂದೇ ಮಾತಿನಲ್ಲಿ ಹೇಳಿದೆ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ ನಮ್ಮ ಗುರು ಪರಂಪರೆಯಲ್ಲಿ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರೇನಿದ್ದಾರೆ ಅವರು ವಾಯುದೇವರು ಅಂತ ಸ್ಪಷ್ಟವಾಗಿ ಹೇಳಿಕೊಂಡಿದ್ದಾರೆ. ಹನುಮ ಭೀಮ ಮಧ್ವ ನಾನೇ ಅಂತ ಹೇಳಿಕೊಂಡಿದ್ದಾರೆ. ಬರೀ ಹೇಳಿಕೊಂಡದ್ದಲ್ಲ, ಅದಕ್ಕೆ ಪ್ರಮಾಣಗಳನ್ನು ಕೊಟ್ಟು ಹೇಳಿದ್ದಾರೆ. ಪ್ರಮಾಣ ಅಂತ ಆಗಬೇಕಾದರೆ ಪ್ರತ್ಯಕ್ಷ, ಅನುಮಾನ, ಆಗಮ ಮೂರೂ ಬೇಕು. ಪ್ರತ್ಯಕ್ಷದಲ್ಲಿ ಇವರು ಹನುಮ ಭೀಮ ರೂಪದಲ್ಲಿ ಇದ್ದದ್ದನ್ನು ಸತ್ಯತೀರ್ಥರು ಕಂಡಿದ್ದಾರೆ, ಶ್ರೀಮದ್ ತ್ರಿವಿಕ್ರಮ ಪಂಡಿತಾಚಾರ್ಯರೂ ಕೂಡ ಅದನ್ನು ಕಂಡಿದ್ದಾರೆ ಅನ್ನೋದನ್ನು ನಾವು ಕಾಣ್ತೇವೆ ಇತಿಹಾಸಗಳಲ್ಲಿ. ಇನ್ನು ಅನುಮಾನ ಅಂದರೆ ಅವರು ಅಷ್ಟು ಹಾಲು ಕುಡಿದ್ರು, ಬಂಡಿ ಎತ್ತಿದರು, ಬಾಳೆಹಣ್ಣು ತಿಂದರು, ಇವೆಲ್ಲ ಘಟನೆಗಳನ್ನು ನೋಡಿದಾಗ ಹೇಗೆ ಭೀಮಸೇನ ದೇವರು ಬಂಡಿ ಅನ್ನವನ್ನು ಉಂಡಿತು ಕೂಸು ಅಂತ ಹರಿದಾಸರು ಹೇಳಿದಂತೆ ಆ ಕಾರ್ಯವನ್ನು ಮಾಡಿದ್ದಾರೆ. ಆದ್ದರಿಂದ ಭೀಮನಂತೆ ಬಂಡಿ ಎತ್ತೋದು, ಕ್ರಮ ದಾಟೋದು, ಅದನ್ನೆಲ್ಲ ನೋಡಿದಾಗ ಭೀಮಸೇನ ದೇವರು ಅಂತ ಒಂದು ಅನುಮಾನ. ಆಗಮಗಳು ಅಂದರೆ ವೇದಗಳಲ್ಲಿ ವಾಯುದೇವರು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರಾಗಿ ಅವತಾರ ಮಾಡಿದ್ದಾರೆ ಅಂತಿದೆ. ಪುರಾಣಗಳಲ್ಲಿ ಬೇಕಾದಷ್ಟು ಉಲ್ಲೇಖಗಳಿವೆ. ಆದರೆ ಸ್ವತಃ ಶ್ರೀಮದಾಚಾರ್ಯರೇ ಹೇಳಿದ್ದಾರೆ, ಸ್ವತಃ ಶ್ರೀಮದಾಚಾರ್ಯರು ಪ್ರಮಾಣಗಳನ್ನು ಕೋಟ್ ಮಾಡ್ತಾರೆ. ಇವೆಲ್ಲ ಕಾರಣಗಳಿಂದ ಮುಕ್ತ ಮನಸ್ಸಿನಿಂದ ವಾಯುದೇವರೇ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಅಂತ ನಾವು ತಿಳಿದರೆ ಸಾಕು. ಮುಂದಿನವರು ಯಾರಿದ್ದಾರೋ, ಯಾರ್ಯಾರು ಪದ್ಮನಾಭ ತೀರ್ಥರಿಂದ ಆರಂಭ ಮಾಡಿ ಅದ್ಯ ವಿರಾಜಮಾನರಾದ ಮಹಾ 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 ಮಹಾಯತಿಗಳು ಅಂತ ಎಲ್ಲ ಮಠಗಳ ಎಲ್ಲ ಮಹಾಯತಿಗಳೇನಿದ್ದಾರೋ ಅವರೆಲ್ಲರೂ ಕೂಡ ಇಂತಿಂಥವರ ಅವತಾರ, ಇಂತಿಂಥವರ ಅವತಾರ ಅಂತ ವೈಯಕ್ತಿಕವಾಗಿ ನಾನು ನಂಬಲಾರೆ. ನಂಬಲಾರೆ ಅಂದರೆ ತಿರಸ್ಕರಿಸಲು ನಾನು ಹೋಗಲಾರೆ. ಅವುಗಳನ್ನು ತಿರಸ್ಕರಿಸೋದೂ ಇಲ್ಲ, ಅವುಗಳನ್ನು ಪುರಸ್ಕರಿಸೋದೂ ಇಲ್ಲ. ನನ್ನ ಧೋರಣೆ ಆ ವಿಷಯದಲ್ಲಿ ತಟಸ್ಥ. ಅಂದಾಗ ನೀವು ಸತ್ಯಧರ್ಮರನ್ನ ಒಬ್ಬ ದೇವತೆಯ ಅವತಾರ ಅಂಥೇಳಿ ಅವರು ಅವರಿಂದ ಅನುಗ್ರಹಿತರಾದರು ಅಂದರೆ ಇವರು ಹೀಗಾಗಬೇಕಲ್ಲ ಅನ್ನೋದು ನಿಮ್ಮ ತರ್ಕ ಆಗುತ್ತೆ ವಿನಃ ಅದು ನನ್ನ ಉದ್ದೇಶ ಅಲ್ಲ. ಬೇಕಿದ್ದರೆ 1000ಕ್ಕಿಂತ ಹೆಚ್ಚು ವಿಡಿಯೋಗಳು ನನ್ನ ಈ ಟ್ರಸ್ಟ್ ಯೂಟ್ಯೂಬ್ ಚಾನಲ್ನಲ್ಲಿವೆ. ಅವುಗಳನ್ನೆಲ್ಲ ಒಂದು ಸಾರಿ ಅವಲೋಕನ ಮಾಡಿ. ಸುಮಾರು 20-25 ಕೃತಿಗಳನ್ನು ರಚನೆ ಮಾಡಿದ್ದೇನೆ, ಪುಸ್ತಕಗಳನ್ನು ಭಗವಂತ ಬರೆಸಿದ್ದಾನೆ. ಅವುಗಳಲ್ಲಿಯೂ ನೋಡಿ ಇಂಥವರು ಇಂಥವರ ಅವತಾರ ಅಂತ ಎಲ್ಲಾದರೂ ಕೂಡ ನಾನು ಹೇಳಿದರೆ ನೀವು ನನ್ನ ಗಮನಕ್ಕೆ ತೆಗೆದುಕೊಂಡು ಬನ್ನಿ. ಅದು ನಮ್ಮ ನಿಲುವಲ್ಲ. ಆದ್ದರಿಂದಾಗಿ ನೀವು ಹೇಳುವ ಆ ವಿಚಾರ ನನಗೆ ಬಾಧ ಆಗುವುದಿಲ್ಲ. ಮತ್ತೊಂದು ವಿಷಯವನ್ನು ಇಲ್ಲಿ ಪ್ರಸ್ತುತಪಡಿಸಬೇಕಾಗಿದೆ. ಏನು ಅಂದರೆ, ಬಹಳ ತಪ್ಪು ಕಲ್ಪನೆ ಇದೆ. ಅವರು ನಿನ್ನೆ ರಾತ್ರಿ ಅವ್ರ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ ಪಾಪ, ಏನೇನೋ ಏನೇನೋ ಸಿಕ್ಕಾಪಟ್ಟೆ ಕಮೆಂಟ್ಗಳನ್ನು ಕಳಿಸಿದರು. ನಾವು ಶ್ರೀಮದ್ವಾದಿರಾಜ ಗುರುಸಾರ್ವಭೌಮರ ದ್ವೇಷಿಗಳು ಅನ್ನುವಂತಹ ನೇರವಾದ ನುಡಿಗಳನ್ನೇ ಆಡ್ತಾ ಇದ್ದರು. ಕೊನೆಗೆ ಅವರಿಗೆ ವಾದಿರಾಜ ಗುರು ಸಾರ್ವಭೌಮರು ಏನು ಪ್ರೇರಣೆ ಮಾಡಿದರೋ ನನಗೆ ಗೊತ್ತಿಲ್ಲ. ನನ್ನ ವಾಟ್ಸಪ್ ಒಳಗೆ ಮೆಸೇಜ್ ಹಾಕಿದರು, ದಯವಿಟ್ಟು ಕ್ಷಮಿಸಿ, ನಾನು ನಿಮ್ಮನ್ನು ತಪ್ಪಾಗಿ ಆ ವಿಷಯಕ್ಕೆ ತಿಳಿದಿದ್ದಕ್ಕೆ ನಾನು ನಿಮಗೆ ಕ್ಷಮಾಪಣೆಯನ್ನು ಕೇಳ್ತೇನೆ, ನನ್ನ ಯೋಗ್ಯತೆ ಅದಲ್ಲ ಅಂತ ಅವರು ಪಾಪ ಹೇಳಿದರು. ವಾಟ್ಸಪ್ನಲ್ಲಿ ಮೆಸೇಜ್ ಹಾಕಿದ್ದಾರೆ, ಯಾರು ಬೇಕಾದರೂ ತೋರಿಸಬಹುದು, ಆದರೆ ಹಾಗೆ ತೋರಿಸಬಾರದು. ಒಬ್ಬ ವ್ಯಕ್ತಿಯ ನಿಂದೆ ಮಾಡೋದೇನಿದೆ ಅದು ಭೂಷಣವಾದದ್ದಲ್ಲ. ಆದರೆ ಅವರ ಆ ಗುಣ, ತಪ್ಪನ್ನು ಒಪ್ಪಿಕೊಂಡ ಗುಣ ಏನಿದೆ ಅದನ್ನು ಮುಕ್ತ ಮನಸ್ಸಿನಿಂದ ನಾನು ಪ್ರಶಂಸೆ ಮಾಡ್ತೇನೆ. ಆ ಸಂದರ್ಭದಲ್ಲಿ ಕೆಲವರು ನನಗೆ ವಿಷಯಗಳನ್ನು ಹೇಳಿದರು, ಬೇಡ ಆಚಾರ್ಯರೇ, ಸಮಾಜದಲ್ಲಿ ಶಾಂತಿ ನೆಲೆಸಲಿ, ಸೌಹಾರ್ದದಿಂದ ಇರೋಣ ಎಂಬುದಾಗಿ ನೀವು ಪ್ರಯತ್ನ ಮಾಡ್ತಾ ಇದ್ದರೆ ಕಮೆಂಟ್ಗಳ ಮೂಲಕ ಸಂಘರ್ಷ ಪ್ರಾರಂಭವಾಗ್ತದೆ, ಆದ್ದರಿಂದ ಕಮೆಂಟ್ಗಳನ್ನು ಆಫ್ ಮಾಡಿಬಿಡಿ ಅಂತ ಹೇಳಿದರು. ಆದ್ದರಿಂದಾಗಿ ನಾವು ಕಮೆಂಟನ್ನು ಆಫ್ ಮಾಡಿದ್ದೇವೆ. ನಮಗೆ ಬೇಕಾಗಿದ್ದು ಸಾಮಾಜಿಕ ಒಕ್ಕಟ್ಟು, ಸಾಮಾಜಿಕ ಸಂಘಟನೆ, ಸಂಘರ್ಷ ಅಲ್ಲ. ನಿಮಗೇನಾದರೂ ತಿಳಿದುಕೊಳ್ಳಬೇಕು ಅನ್ನುವಂತಹ ವಿಚಾರ ಇದ್ದರೆ ನನ್ನ ನಂಬರ್ ತಗೊಳ್ಳಿ, ವಾಟ್ಸಪ್ ನಂಬರ್ ತಗೊಳ್ಳಿ. ಆ ವಾಟ್ಸಪ್ ನಂಬರಿಗೆ, ಅದು ಕೇವಲ ವಾಟ್ಸಪ್, ಮಾತಾಡಲಿಕ್ಕೆ ಬರುವುದಿಲ್ಲ, ಕೇವಲ ವಾಟ್ಸಪ್ ನಂಬರ್ ಅದು. ಆ ವಾಟ್ಸಪ್ ನಂಬರಿಗೆ ನೀವು ವಾಟ್ಸಪ್ ಮೆಸೇಜ್ ಹಾಕಿ ಅಲ್ಲಿ ಉತ್ತರವನ್ನು ಪಡೆದುಕೊಳ್ಳಿ. ಇದೊಂದು ತಮ್ಮಲ್ಲಿ ನಾನು ಮಾಡುವಂತಹ ವಿಜ್ಞಾಪನೆ. ಮತ್ತೊಂದು ಈ ಸಂದರ್ಭದಲ್ಲಿ ತಿಳಿಸಬೇಕು ಅಂದರೆ, ಅವರು ಪಾಪ ತುಂಬ ದುಃಖದಿಂದ ಆ ಮೆಸೇಜನ್ನು ಹಾಕಿದ್ದಾರೆ.
ಭಗವಂತನ ಲೀಲೆ ಅಷ್ಟೇ ಅದು. ಪಾಪ ಅವ್ರಿಗೆ ಯಾಕೆ ಹಂಗೆ ಅನಿಸಿತ್ತೋ, ಅವ್ರು ಯಾಕೆ ಹಾಗೆ ಕಮೆಂಟ್ ಮಾಡಿದರೋ ಅನಂತರದಲ್ಲಿ ಅವರಿಗೆ ಅರ್ಥವಾಗಿದೆ, ಅದನ್ನು ತಿದ್ದುಕೊಂಡಿದ್ದಾರೆ. ಆ ಪ್ರಾಮಾಣಿಕತೆಗೆ ನಾನು ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆ ಬುದ್ಧಿ ಅದು ವಾದಿರಾಜ ಗುರು ಸಾರ್ವಭೌಮರ ಅನುಗ್ರಹದಿಂದ ಬಂದದ್ದು ಅಂತ ಅವರೇ ತಮ್ಮ ಮೆಸೇಜ್ನಲ್ಲಿ ಬರೀತಾರೆ. ನಾನು ಅದನ್ನು ಹಾಗೇ ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ಒಂದು ಪಾಯಿಂಟ್ ಕೊಡ್ತೇನೆ ನಿಮಗೆ. ಇವರು ಮಾತ್ರ ವಾದಿರಾಜರ ಭಕ್ತರು, ಇವರು ವಾದಿರಾಜರ ಭಕ್ತರಲ್ಲ ಅಂತ ಏನು ಪರಿಗಣನೆ ಮಾಡ್ತೀವಿ, ಅದು ಮಹಾ ತಪ್ಪು. ನಿಮಗೊಂದು ಎಕ್ಸಾಂಪಲ್ ಕೊಡ್ತೇನೆ. ಕೆಲವರ ದೃಷ್ಟಿಯಲ್ಲಿ ಮಾಧ್ವರು ಶಿವದ್ವೇಷಿಗಳು, ಶಿವಭಕ್ತರಲ್ಲ. ಯಾಕೆ? ಅವರು ಹೇಳುವಂತೆ ಉಪಾಸನೆ ಮಾಡುವುದಿಲ್ಲ. ಈಗ ನಿಮ್ಮನ್ನು ನೀವು ಪ್ರಶ್ನೆ ಮಾಡಿಕೊಳ್ಳಿ ಮಾಧ್ವರೇ, ನೀವು ಶಿವಭಕ್ತರ ಶಿವದ್ವೇಷಿಗಳ? ಅವರು ಹೇಳಿದಂತೆ ಉಪಾಸನೆ ಮಾಡ್ತಾ ಇಲ್ಲಲ್ಲ, ನಿಮ್ಮನ್ನು ಶಿವದ್ವೇಷಿಗಳು ಅಂತ ಕರಿಬೇಕಾ? ಇಲ್ಲ ಅಲ್ಲ. ನಿಮ್ಮ ಮನಸ್ಸು ಇದನ್ನು ಒಪ್ತಾ ಇಲ್ವಲ್ಲ. ಹಾಗೇನೆ ನಾನು ಅಂದುಕೊಂಡಂತೇನೆ ಅವರು ಉಪಾಸನೆ ಮಾಡಿದರೆ ಅವರು ಭಕ್ತರು, ಇಲ್ಲದೆ ಹೋದರೆ ದ್ವೇಷಿಗಳು ಅಂತನ್ನುವ ತೀರ್ಮಾನ ನಾವು ತಕ್ಕೊಳ್ಬಾರದು. ಅದು ತಪ್ಪು. ಅವರ ದಾರಿ ವಿರೋಧನೂ ಮಾಡಬಾರದು. ನಾನು ಈ ಭಾವನೆಯಲ್ಲಿ ನಾನು ಮಾಡ್ತೇನೆ ಅಂದಾಗ ವಿರೋಧ ಮಾಡಬೇಡಿ. ಆ ಭಾವನೆ ನನಗೆ ಹಿಡಿಸಿಲ್ಲ ಅಂದರೆ ನಾನು ಭಕ್ತ ಅಲ್ಲ ಅಂತ ಅರ್ಥ ಅಲ್ಲ. ಅದಕ್ಕೆ ನಾವು ಮನೋನಿಯಾಮಕ ರುದ್ರದೇವರ, ಯಾರ್ಯಾರ ಮನಸ್ಸಿನೊಳಗೆ ಏನೇನು ಬರುತ್ತದೆ, ಏನೇನಾಗ್ತಾ ಇದೆ, ಅವರು ಭಕ್ತರ ದ್ವೇಷಿಗಳ ಅಂತ ತೀರ್ಮಾನ ಮಾಡಿಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯನ? ಸಾಧ್ಯ ಇಲ್ಲ. ಆದ್ದರಿಂದಾಗಿ ನಮ್ಮ ಮನಸ್ಸಿಗೆ ನಿಲುಕದ ವಿಚಾರಗಳ ಬಗ್ಗೆ ಒಬ್ಬ ವ್ಯಕ್ತಿಯನ್ನು ತಪ್ಪು ತಿಳಿಯುವಂತಹ, ಅದು ಹೀಗೆ ಉಪಾಸನೆ ಮಾಡುವವರಲ್ಲಿ ಅಥವಾ ಹಾಗೆ ಉಪಾಸನೆ ಮಾಡುವವರಲ್ಲಿ, ಇಬ್ಬರ ಬಗ್ಗೆಯೂ ಇಬ್ಬರಿಗೂ ಈ ಸಲಹೆ, ಇವರು ದ್ವೇಷಗಳು ಇವರು ಭಕ್ತರು ಅಂತ ನಾವು ತೀರ್ಮಾನ ತೆಗೆದುಕೊಳ್ಳೋದು ತಪ್ಪಾಗತ್ತೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡೋದು ಬೇಡ. ಸಂಘಟಿತರಾಗೋಣ, ಎಲ್ಲರೂ ಭಕ್ತರು ಸಂಘಟಿತರಾಗೋಣ. ಈ ರೀತಿ ಉಪಾಸನೆ ಮಾಡ್ತಾರೆ, ಇವರು ಈ ರೀತಿ ಉಪಾಸನೆ ಮಾಡ್ತಾರೆ ಅಂತ ಸಮಾಜದಲ್ಲಿ ಪರಸ್ಪರ ಗೌರವವನ್ನು ಹೊಂದಿ ಸಾಮರಸ್ಯವನ್ನು ಬೆಳೆಸೋಣ. ಮತ್ತೊಂದು ಸುಂದರವಾದ ಕಮೆಂಟ್ ಬಂದಿತ್ತು ನಿನ್ನೆ, ಬಹಳ ಜನ ವಾಟ್ಸಪ್ನಲ್ಲೂ ಕಳಿಸಿದ್ದಾರೆ, ರುಜುಗಳ ಬಗ್ಗೆ ಒಂದು ಸಮಗ್ರ ಮಾಹಿತಿಯನ್ನು ಕೊಡಿ ಆಚಾರ್ಯರೇ ಅಂತ. ಯಥಾಮತಿಯಾಗಿ ರುಜುಗಳ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನು ಕೊಡಲಿಕ್ಕೆ ನನ್ನಿಂದ ಅಸಾಧ್ಯ, ಅಷ್ಟು ಬುದ್ಧಿ ನಂದಲ್ಲ. ನನ್ನ ಯೋಗ್ಯತೆಗೆ ಅನುಗುಣವಾಗಿ, ಗುರುಗಳ ಅನುಗ್ರಹದಿಂದಾಗಿ, ತಂದೆ ತಾಯಿಗಳ ಅನುಗ್ರಹದಿಂದಾಗಿ ನಾಳೆ ರುಜುಗಳ ಚಿಂತನೆಯನ್ನು ನಾನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇನೆ. ನಮ್ಮ ಮುಂದಿನ ವಿಡಿಯೋ ರುಜುಗಳು ಯಾರು, ರುಜುಗಳ ಸಾಧನೆ ಏನು, ರುಜುಗಳ ಅವತಾರಗಳು, ಈ ವಿಷಯದ ಬಗ್ಗೆ ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.